ನಮಸ್ಕಾರ, ನಾನು ನಿಮ್ಮ ತಿಲಕ್ ರಾಜ್. ಸೊ ದೈವರಕ್ಷೆ ಮಂತ್ರಸಿದ್ಧಿ, ಒಂದು ಶಕ್ತಿಯ ಜೊತೆಗೆ ನೇರ ಸಂಪರ್ಕ ಸಾಧಿಸ್ತಕ್ಕಂತಹ ಆ ದೈವ ದೇವರ ಜೊತೆ ನಮ್ಮ ಮನೆಯಲ್ಲಿರ್ತಕ್ಕಂಥ, ಅಂದರೆ ನಮ್ಮ ಹೃದಯದಲ್ಲಿರ್ತಕ್ಕಂಥ ಆ ಶಕ್ತಿಯ ಜೊತೆ ನೇರ ಸಂಪರ್ಕ ಸಾಧಿಸುವ ವಿಶೇಷ ತರಗತಿ ದೈವರಕ್ಷೆ ಮಂತ್ರಸಿದ್ಧಿ. ಸೊ ಜನವರಿ 24ಕ್ಕೆ ಪ್ರಾರಂಭ ಆಗಬೇಕಿತ್ತು. ಸೊ ಒಂದು 2 ದಿನ ಲೇಟ್ ಆಗ್ತಾ ಇದೆ, ಅಂದರೆ 26ಕ್ಕೆ ಪ್ರಾರಂಭ ಆಗ್ತಾ ಇದೆ. ಸೊ ನಾಳೆಯಿಂದ ಪ್ರಾರಂಭ ದೈವರಕ್ಷೆ ಮಂತ್ರಸಿದ್ಧಿ ಕಂಪ್ಲೀಟ್ ರೆಕಾರ್ಡಿಂಗ್ ಇಡು. ಆಲ್ರೆಡಿ ನಾವು ಈ ತರಗತಿಯನ್ನು ಸಾಧಾರಣ 8 ಬ್ಯಾಚ್ ನಾವು ಮಾಡಿದ್ದೇವೆ 2025 ಅಲ್ಲಿ. 2026 ಅಲ್ಲಿ ಪ್ರಥಮ ಬ್ಯಾಚ್ ಮಾಡ್ತಾ ಇದ್ದೇವೆ. ಪ್ರಥಮ ಬ್ಯಾಚ್ 2026 ಜನವರಿಯಲ್ಲಿ. ಸೊ ಕಂಪ್ಲೀಟ್ ರೆಕಾರ್ಡಿಂಗ್ ಇರ್ತದೆ. ಯಾಕಂದ್ರೆ ನಾವು ಆನ್ಲೈನ್ ಮಾಡ್ತಾ ಇದ್ವಿ ಮೊದಲು ಝೂಮ್ ಆ್ಯಪಲ್ಲಿ. ಆವಾಗ ಕೆಲವರಿಗೆ ಕೆಲಸ ಎಲ್ಲ ಇರ್ತದೆ, ಆ ಟೈಮಲ್ಲಿ ಜಾಯಿನ್ ಆಗ್ಲಿಕ್ಕೆ ಆಗಲ್ಲ. ಆದ್ರಿಂದ ನಾವು ಇದರ ರೆಕಾರ್ಡಿಂಗ್ ವಿಡಿಯೋ ಮಾಡಿದ್ದೇವೆ. ಈಗ ನಮ್ಮದೇ ಒಂದು ಶ್ರೀ ಮಂತ್ರದೇವಿ ಅಂತ ಆ್ಯಪ್ ಇರ್ತದೆ. ಆ್ಯಪನ್ನು ನಿಮಗೆ ಕೊಡ್ತೇವೆ. ಆ್ಯಪಲ್ಲಿ ರೆಕಾರ್ಡಿಂಗ್ ಇರ್ತದೆ. ರೆಕಾರ್ಡಿಂಗ್ ವಿಡಿಯೋನ ನೀವು ನೋಡಬಹುದು ಅದರಲ್ಲಿ. ಮತ್ತೆ ನಮ್ಮದೊಂದು ಗ್ರೂಪ್ ಇರ್ತದೆ. ಗ್ರೂಪಲ್ಲಿ ಚರ್ಚೆ, ಏನಾದರೂ ಡೌಟ್ಸ್ ಎಲ್ಲ, ಕನ್ಫ್ಯೂಷನ್ ಎಲ್ಲ ಇದ್ದರೆ ಆ ಗ್ರೂಪಲ್ಲಿ ಕೇಳ್ಬೋದು ಆ ವಿಚಾರದಲ್ಲಿ. ಸೊ ಏನೆಲ್ಲ ಇರ್ತದೆ ಈ ತರಗತಿಯಲ್ಲಿ, ಏನೆಲ್ಲ ಇರ್ತದೆ ನೋಡಿ. ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಅದ್ಭುತ ತರಗತಿ. ನೀವು ಕೆಲವು ಕಡೆ ಹೋದ್ರೆ ನೀವು ಯಕ್ಷಿಣಿಯನ್ನ ಸಿದ್ಧಿ ಮಾಡಬೇಕು ಅಂತ ಹೇಳ್ತೀವಿ, ಮತ್ತೊಂದು ಕಡೆ ಹೋದ್ರೆ ಚಾಮುಂಡಿಯನ್ನ ಸಿದ್ಧಿ ಮಾಡಿ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಹೋದ್ರೆ ನೀವು ಬೇರೆ ಬೇರೆ ಶಕ್ತಿಯನ್ನ, ತಾಮಸ ಶಕ್ತಿ ಇರ್ಬೋದು, ಸಾತ್ವಿಕ ಶಕ್ತಿ ಇರ್ಬೋದು, ಈ ಶಕ್ತಿಯನ್ನೆಲ್ಲ ಸಿದ್ಧಿ ಮಾಡುತ್ತೆ. ವೈದಿಕ ಕ್ರಮದಲ್ಲಿ ಹೇಳ್ಬೋದು, ತಾಂತ್ರಿಕ ವಿಧಾನದಲ್ಲಿ ಕಲಿಸ್ಕೊಡ್ಬೋದು. ಆದರೆ ನಾನು ಇವತ್ತು ಕಲಿಸ್ಕೊಡ್ತಕ್ಕಂಥ, ನಾವು ಇವತ್ತು ಕಲಿಸುವಂಥ ವಿಚಾರ ಏನಂದರೆ, ನಮ್ಮೊಳಗಿನ ಶಕ್ತಿ, ನಮ್ಮ ಮನೆಯಲ್ಲಿರ್ತಕ್ಕಂಥ ಶಕ್ತಿ. ನಾವು ಬೇರೆ ಬೇರೆ ಶಕ್ತಿಯನ್ನು ಸಿದ್ಧಿ ಮಾಡುವುದಕ್ಕಿಂತ ನಮ್ಮ ಮನೆಯಲ್ಲಿರ್ತಕ್ಕಂತಹ, ನಮಗೆ ಪ್ರೇರಣೆ ಕೊಟ್ಟಂತಹ, ನಾವು ನೋಡಿದಂತಹ ಶಕ್ತಿಯನ್ನ, ಅದು ದೈವಶಕ್ತಿ ಇರ್ಬೋದು, ದೇವರ ಶಕ್ತಿ. ಒಬ್ಬರೀಗ ಮನೆಯಲ್ಲಿ ಕಟೀಲು ದೇವಿಯನ್ನು ಇರ್ಬೋದು ಅಥವಾ ಚಾಮುಂಡಿ ದೇವಿಯನ್ನು ಇರ್ಬೋದು, ಆರಾಧನೆ ಮಾಡ್ತಿದ್ದೆ, ಆ ಶಕ್ತಿಯನ್ನೇ ಸಿದ್ಧಿ ಮಾಡಬಹುದು. ಒಬ್ಬರು ಮಂತ್ರ ದೇವತೆಯನ್ನ ಆರಾಧನೆ ಮಾಡ್ತಾ ಇರ್ಬೋದು, ಅಥವಾ ಇನ್ನೊಬ್ಬರು ಇನ್ನೊಂದು ದೇವತೆಯನ್ನ, ಶಕ್ತಿ ದೇವತೆಯನ್ನು ಆರಾಧನೆ ಮಾಡ್ತಾ ಇರ್ಬೋದು. ಸೊ ಹಾಗಾದ್ರೆ ಆ ಶಕ್ತಿಯನ್ನು ಸಿದ್ಧಿಸುವುದು ಹೇಗೆ? ಅದಕ್ಕೊಂದು ಕೆಲವು ವಿಧಿವಿಧಾನ ಇದೆ. ಈಗ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟ ತಕ್ಷಣ ಡ್ರೈವಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಯಾವ ರೀತಿ ಗೇರ್ ಹಾಕಬೇಕು ಅಂತ ನಮಗೆಲ್ಲ ಗೊತ್ತಿರಬೇಕು. ಸೊ ಅದೇ ರೀತಿ ಈ ತರಗತಿಯಲ್ಲಿ ಕೂಡ ಯಾವ ರೀತಿ ಸಿದ್ಧಿಸಬೇಕು ಅಂತ ಇದೆ. ಬಹಳ ಉತ್ತಮವಾದಂತಹ ತರಗತಿ.
ತುಂಬ ಜನ ಇದರ ಬಗ್ಗೆ ಕಲ್ತಿದ್ದಾರೆ. ನೇರವಾಗಿ ಇದರಲ್ಲಿ ಎಲ್ಲ ಹೋಮ ಮುಖಾಂತರ ವಿನಿಯೋಗ ಯಾವ ರೀತಿ, ಅದನ್ನು ಶಕ್ತಿಯನ್ನು ಯಾವ ರೀತಿ ವಿನಿಯೋಗ ಮಾಡಬೇಕು, ಹೋಮ ಮಾಡುವುದನ್ನು ಕೂಡ ಇದರಲ್ಲಿ ಕಲಿಸ್ತೇವೆ. ಆ ಹೋಮಕ್ಕೆ ಯಾವುದೆಲ್ಲ ವಿಚಾರನ ಹಾಕಬೇಕು. ಸಿಂಪಲ್ ಏನಾದರೂ ಇದು ಆಧ್ಯಾತ್ಮದ ಅಂದರೆ ನೀವೆಲ್ಲ ಬಿಡುವುದಂತಲ್ಲ, ಮನೆಯಲ್ಲಿ ಇದ್ದೇ ಮಾಡ್ಬೋದು. ಇದಕ್ಕೇನಾದರೂ ಪ್ರಾಬ್ಲಮ್ ಆಗ್ತದೆ, ಹಾಗೆ ಆಗ್ತದೆ, ಹೀಗೆ ಆಗ್ತದೆ, ಕನ್ಫ್ಯೂಷನ್ ಬಿಡು. ನೀವು ಡೌಟ್ ಮಾಡಿದ್ರೆ ನಿಮ್ಮನ್ನು ನೀವು ಡೌಟ್ ಮಾಡ್ತಿದ್ದೀರಂತ ಅರ್ಥ. ಅದನ್ನಲ್ಲ, ನಿಮ್ಮನ್ನು ನೀವು ಡೌಟ್. ಯಾಕಂದ್ರೆ ನಾನು ನೋಡಿದ್ದೇನೆ ತುಂಬ ಜನ ಪೂಜೆ ಹೋಮ ಮಾಡಬೇಕಿದ್ರೆ ಅಲ್ಲಿ ಎಲ್ಲಾದರೂ ಜಾತಕ ತೋರಿಸಿದ್ರೆ ಅಲ್ಲಿ ಹೇಳ್ತಾರೆ, ಇದು ನಿಮಗೆ ಈ ಕಂಟಕ ಇದೆ, ಪಂಚಮಾರಿಷ್ಟ ಹೋಮ ಮಾಡಿ, ಸಂಧಿ ಶಾಂತಿ ಮಾಡಿ ಇರ್ತ ಜಾತಕದಲ್ಲಿ ಇರಲ್ಲ ಅಂತಲ್ಲ, ಇದನ್ನು ಮಾಡಲೇಬೇಕು, ಇನ್ನೊಂದು ಮಾಡಲೇಬೇಕು ಹೋಮ ಅಂತ ಹೇಳಿದಾಗ 10-20 ಸಾವಿರ ಸಾಲ ತಗೊಂಡು ಮಾಡುವವರಿದ್ದಾರೆ. ಆದರೆ ಒಂದು ಒಳ್ಳೆಯ ತರಗತಿ ಕೊಟ್ಟಾಗ ನಾವೀಗ ಇದಕ್ಕೆ ತಗೊಂತಕ್ಕಂತಹ ಒಂದು ದಕ್ಷಿಣೆ ಏನಂದ್ರೆ ಕೇವಲ 1,500 ರೂಪಾಯಿ. ಇದಕ್ಕೆ 100 ಸಲ ಫೋನ್ ಮಾಡಿ ಕೇಳುವವರಿದ್ದಾರೆ, ಅದು ಹೇಗೆ ಆಗ್ತದೆ, ಹೀಗೆ ಆಗ್ತದೆ, ಅದು ಆಗ್ತದೆ ಆಗ್ತದ. ಯಾರನ್ನು ಡೌಟ್ ಮಾಡ್ತಾ ಇದ್ದೀರಿ? ನೀವು ಸರಸ್ವತಿಗೆ ಕೊಡ್ತಾ ಇದ್ದೀರಾ, ಕಲಿಯುವ ವಿದ್ಯೆಗೆ ನೀವು ಕೊಡ್ತಾ ಇದ್ದೀರಾ. ಸರಸ್ವತಿಗೆ ಕೊಟ್ಟಂತಹ ಏನಿದೆ ಕಾಣಿಕೆ, ಅದು ಲಕ್ಷ್ಮಿಯ ರೂಪದಲ್ಲಿ ಅದಕ್ಕಿಂತ 10 ಪಟ್ಟು ಬರ್ತದೆ. ಇದು ಸತ್ಯ. ಆದರೆ ಕೊಡ್ಬೇಕಿದ್ರೆ ಒಳ್ಳೆ ಮನಸ್ಸಿನಿಂದ ಆ ದೈವವನ್ನು ಪ್ರಾರ್ಥನೆ ಮಾಡಿ ಕೊಟ್ಟಾಗ, ಒಳ್ಳೆ ಮನಸ್ಸಿನಿಂದ ಕಲಿತಾಗ ನಿಮಗೆ ಅದು ಸಿದ್ಧಿಸುತ್ತೆ. ಇಲ್ಲಾಂದ್ರೆ ಆಗಲ್ಲ. ಸುಮ್ಮನೆ ಟೈಮ್ ಪಾಸ್ಗೆ ಬರುವವರಿಗೆ ಅಲ್ಲಿ ಇದು ಆಗುದಿಲ್ಲ. ತುಂಬ ಜನ ಬಂದಿದ್ದಾರೆ, ತುಂಬ ಜನ ಕಲ್ತಿದ್ದಾರೆ, ತುಂಬ ಜನರ ಬದುಕು ಚೇಂಜಸ್ ಆಗಿದೆ. ಅದು ಹಣದ ವಿಚಾರದಲ್ಲಿ ಇರ್ಬೋದು, ಫ್ಯಾಮಿಲಿಯ ವಿಚಾರದಲ್ಲಿ ಇರ್ಬೋದು, ಗಂಡ ಹೆಂಡತಿ ವಿಚಾರದಲ್ಲಿ ಇರ್ಬೋದು, ಮಕ್ಕಳ ವಿಚಾರದಲ್ಲಿ, ಎಲ್ಲದರಲ್ಲೂ ಚೇಂಜಸ್ ಆಗಿದೆ. ಯಾಕಂದ್ರೆ ಇದೆಲ್ಲವನ್ನು ಮಿಕ್ಸ್ ಮಾಡಿರ್ತಕ್ಕಂಥ ಒಂದು ತರಗತಿ ದೈವರಕ್ಷೆ ಮಂತ್ರ ಸಿದ್ಧಿ ಅಂತ. ದೈವವನ್ನ ಅಂದ್ರೆ ದೇವರನ್ನ ಸಿದ್ಧಿಯನ್ನ ಮಾಡ್ತಾ, ಮಂತ್ರವನ್ನ ಸಿದ್ಧಿಯನ್ನ ಮಾಡ್ತಾ ಆ ದೈವದ ರಕ್ಷೆಯನ್ನ, ದೇವರ ರಕ್ಷೆಯನ್ನು ಪಡೆತಕ್ಕಂಥ ಅದ್ಭುತ ತರಗತಿ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ದೈವರಕ್ಷೆ ಮಂತ್ರಸಿದ್ಧಿ ಜಾಯಿನ್ ಆಗಿ ಎಲ್ಲರೂ ನಿಮ್ಮೊಳಗಿನ ಶಕ್ತಿಯನ್ನ ಅರಿತುಕೊಳ್ಳಿ. ತುಂಬ ಜನ ನೋಡಿ, ಲಾಸ್ಟ್ ಟೈಮ್ ತುಂಬ ಜನ ವಿಡಿಯೋ ಮಾಡಿದ್ದಾರೆ, ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ತುಂಬ ವಿಡಿಯೋಸ್ ಇದೆ ಅದರಲ್ಲಿ. ಯಾವ ರೀತಿ ಒಂದು ಶಕ್ತಿಯನ್ನು ಸಿದ್ಧಿ ಮಾಡಬೇಕು ಅಂದರೆ ಆ ಸಿದ್ಧಿ ಮಾಡಿದ ಅವರ ಅನುಭವದ ವಿಡಿಯೋಗಳು ತುಂಬ ಇದೆ. ಬದಲಾಗ್ತದೆ, ಬದುಕು ಬದಲಾಗಬೇಕು ನಮ್ಮದು, ಎಲ್ಲರದ್ದು ಬದುಕು ಬದಲಾಗಬೇಕು. ನಾವು ಎಲ್ಲ ಕಡೆ ಹೋಗುದಲ್ಲ, ಅಲ್ಲಿ ಕಾರ್ಮಿಕ ಇದೆ, ಇಲ್ಲಿ ಕಾರ್ಮಿಕ ಇದೆ, ಅದು ಅದಾಗ್ತದೆ, ಹೋದ್ರೆ ಇದಾಗ್ತದೆ, ಎಲ್ಲ ಶಕ್ತಿ ನಮ್ಮದೇ ಇರ್ಬೋದು. ಆದರೆ ನಮ್ಮೊಳಗಿನ ಶಕ್ತಿಯನ್ನು ಮಾತ್ರ ನಾವು ಸಿದ್ಧಿಯನ್ನು ಮಾಡಬೇಕು. ಆ ಶಕ್ತಿಯನ್ನು ಅರಿಯುವಂತಹ ಅದ್ಭುತ ತರಗತಿ ಎಲ್ಲ ಇರ್ತದೆ ಇದರಲ್ಲಿ. ಯಾವ ರೀತಿ ಜಪವನ್ನು ಮಾಡಬೇಕು, ಯಾವ ರೀತಿ ತರಡೆ ಮುಖಾಂತರ ಒಂದು ಶಕ್ತಿಯನ್ನು ನೋಡಬೇಕು, ಯಾವ ರೀತಿ ಆಸನ ಇರಬೇಕು, ಯಾವ ರೀತಿ ಒಂದು ಸರಳ ರೀತಿಯಲ್ಲಿ ಯಾವುದೇ ಖರ್ಚಿಲ್ಲದಕ್ಕೆ ಮಾಡಲಿಕ್ಕೆ. ಕೆಲವರು ಅನ್ಕೋಬೋದು ಖರ್ಚು ಕಷ್ಟ ಇದೆಯಾ? ಇಲ್ಲ, ಕಲಿಯುವ ಮೊದಲು ಎಲ್ಲ ಕಷ್ಟ ಇರ್ತದೆ. ಇದು ಕಷ್ಟ ಇದೆ ಹೇಳಿದ್ರೆ ಇಲ್ಲ, ಖಂಡಿತವಾಗಿ ನನಗೆ ಆಗ್ತಕ್ಕಂಥದ್ದು ನಿಮಗೆ ಕೂಡ ಆಗ್ತದೆ, ಮಾಡಬೇಕಷ್ಟೇ. ತುಂಬ ಚೇಂಜಸ್ ಆಗ್ತದೆ. ನೀವು ಮಾಡೋ ಮೊದಲು ಅದು ಅದಾಗ್ತದೆ, ಇದಾಗ್ತದೆ, ಸಿದ್ಧಿ ಮಾಡಿದರೆ ಇದಾಗ್ತದೆ, ಏನಾಗುದಿಲ್ಲ.
ಬದುಕು ಬದಲಾಗ್ತದೆ ಅಷ್ಟೇ. ಮಂತ್ರ ಹೇಳಿ ಅಥವಾ ಜಪ ಮಾಡಿ ಅಥವಾ ಸಿದ್ಧಿ ಮಾಡಿ ಹಾಳಾದವರು ಯಾರೂ ಇಲ್ಲ. ಬೇಡದನ್ನು ಮಾಡಿ ಹಾಳಾದವರಿದ್ದಾರೆ, ಯಾವುದ್ಯಾವುದೋ ಶಕ್ತಿಯನ್ನು ಮಾಡಿ ಏನೇನಾದವರಿದ್ದಾರೆ. ನಾನು ಹೇಳ್ತಕ್ಕಂಥ ನಿಮ್ಮ ಮನೆಯ ಶಕ್ತಿಯನ್ನು ಮಾತ್ರ ಮಾಡಿ, ನಿಮ್ಮ ಜೊತೆ ಅದು ಮಾತಾಡ್ತದೆ. ಸೊ ಅದ್ಭುತವಾದ ತರಗತಿ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಸೊ ಎಲ್ಲರೂ ಜಾಯಿನ್ ಆಗೋಣ, ನಮ್ಮೊಳಗಿನ ಶಕ್ತಿಯನ್ನು ಅರಿಯೋಣ ಅಂತ ಹೇಳ್ತಾ, ಸೊ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮುಖಾಂತರ ಕೇಳ್ಬೋದು ಅಥವಾ ನನಗೆ ಮೆಸೇಜ್ ಮಾಡ್ಬೋದು. ಸೊ ಜಾಯ್ನ್ ಆಗಿ. ಎಲ್ರಿಗೂ ನಮಸ್ಕಾರ.